ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನಿನ್ನ ಜೀವನದಲ್ಲಿರುವ ಕಷ್ಟಗಳನ್ನು, ನೋವನ್ನು, ವೇದನೆಯನ್ನು, ನಿನ್ನ ಕಣ್ಣೀರನ್ನು, ನಿನ್ನ ಚಿಂತೆಗಳನ್ನು ನಾನು ನೋಡಿಕೊಳ್ಳುತ್ತೇನೆ. ನಿನ್ನ ಜೀವನದಲ್ಲಿರುವ ಸುಖವನ್ನು, ಸಂತೋಷವನ್ನು, ಆಶೀರ್ವಾದಗಳನ್ನು, ಲಾಭಗಳನ್ನು, ನಿನ್ನ ಪ್ರತಿಭೆಗಳನ್ನು, ಅನುಕೂಲಗಳನ್ನು ನೀನು ನೋಡು. ಅದೆಷ್ಟೋ ಜನರಿಗೆ ಸಿಗದ ಆಶೀರ್ವಾದಗಳು ನಿನಗೆ ಸಿಕ್ಕಿರುವುದನ್ನು ನೋಡು. ನಿನ್ನ ಆಲೋಚನೆಯನ್ನು ಬದಲಾಯಿಸು, ನಿನ್ನ ಜೀವನ ಬದಲಾಗುತ್ತದೆ. ನಿನ್ನ ಕಷ್ಟಗಳು ಪರಿಹಾರವಾಗುತ್ತವೆ. ಈಗ ಮಾಡುತ್ತಿರುವ ಕೆಲಸವನ್ನು ಮುಂದುವರಿಸು. ಮುಂದಿನ ಹೆಜ್ಜೆ ಏನೆನ್ನುವ ಸ್ಪಷ್ಟತೆ ಶೀಘ್ರದಲ್ಲೇ ಸಿಗುತ್ತದೆ. ತನ್ನ ಮೇಲೆ ನೀನು ನಿನ್ನ ಪೂರ್ಣ ಗಮನವನ್ನು ನೀಡಿದಾಗ ಈ ಪ್ರಪಂಚವನ್ನೇ ಅರ್ಥ ಮಾಡಿಕೊಳ್ಳುವ ಸಾಮರ್ಥ್ಯ ನಿನ್ನಲ್ಲಿರುತ್ತದೆ. ತನ್ನನ್ನು ಅರಿತ ವ್ಯಕ್ತಿಗೆ ಯಾರಿಂದಲೂ ಯಾವ ಅಪೇಕ್ಷೆಯೂ ಇರುವುದಿಲ್ಲ. ಎಲ್ಲರ ಮನಸ್ಸಿನಲ್ಲಿರುವ ಭಾವನೆಗಳು ಅರ್ಥವಾಗದಿದ್ದರೂ ಸರಿ, ತನ್ನಲ್ಲಿರುವ ಭಾವನೆಗಳು, ತನ್ನಲ್ಲಿರುವ ಸರಿ ತಪ್ಪು, ತನ್ನ ಜೀವನದ ಒಳ್ಳೆಯದು ಕೆಟ್ಟದು, ಸುಖ ದುಃಖ ಅರ್ಥವಾದರೆ ಸಾಕು. ಗೊಂದಲಗಳಿಲ್ಲದ ಜೀವನ ಒಂದು ಸಂಪೂರ್ಣವಾದ ಜೀವನವಾಗುತ್ತದೆ. ನನ್ನ ಮಗುವೇ, ಬೇರೆಯವರ ಜೀವನದ ನಿರ್ಧಾರಗಳನ್ನು ಅವರೇ ಮಾಡಲಿ. ನಿನ್ನ ಪಾತ್ರವೇನೆಂದು ನಿನಗೆ ಭವಿಷ್ಯದಲ್ಲಿ ಅರ್ಥವಾಗುತ್ತದೆ. ತನ್ನ ಮೇಲೆ ಮಾತ್ರವೇ ನಿನ್ನ ಗಮನವಿರಲಿ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.